ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಇಲ್ಲಿ ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ನೇಹಿತರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರುವ ಕಾರಣ ನಿನಗಾಗಿ ಧಾರಾವಾಹಿಯ ಪತ್ರಿಕಾಗೋಷ್ಠಿ. Colors Kannada ವಾಹಿನಿ ಮೊದಲಿನಿಂದಲೂ ಹೊಸತಾದ ಪ್ರಯತ್ನಗಳಿಗೆ ಹೆಸರುವಾಸಿಯಾಗಿದೆ. ಹಾಗೆ ತನ್ನ ಹೊಸ ಪ್ರಯತ್ನದ ಮೂಲಕ ಮನೆ ಮಾತಾಗಿದೆ. ಅಂತಹದೇ ಒಂದು ವಿಶೇಷವಾದ ಪ್ರಯತ್ನ ಈ ನಿನಗಾಗಿ ಧಾರಾವಾಹಿ. ಈಗಾಗಲೇ ಈ ಧಾರಾವಾಹಿಯ ಪ್ರೋಮೋಗಳನ್ನು ನೀವು ನೋಡಿದ್ದೀರಾ. ಅದು ಸಾಕಷ್ಟು ಜನಮನ್ನಣೆಯನ್ನು ಕೂಡ ಪಡೆದುಕೊಂಡಿದೆ. ಹಾಗಾಗಿ ಮತ್ತೊಮ್ಮೆ ಈ ಧಾರಾವಾಹಿಯ ಪತ್ರಿಕಾಗೋಷ್ಠಿಗೆ ನಾನು ಮಾಧ್ಯಮ ಮಿತ್ರರನ್ನ ಸ್ವಾಗತಿಸ್ತೀನಿ. ಈಗ ನಿನಗಾಗಿ ಧಾರಾವಾಹಿಯ ತಾರಾಗಣ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತೀನಿ. ನಿನಗಾಗಿ ಧಾರಾವಾಹಿಯ ತಾರಾಗಣ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ನಿಮಗಾಗಿ ಬರ್ತಿರುವಂತಹ ಮನಮುಟ್ಟುವಂತಹ ಕಥೆ ನಿನಗಾಗಿ. ಬನ್ನಿ. ಸೊ Colors Kannada ವಾಹಿನಿ ಮೊಟ್ಟ ಮೊದಲನೇ ಬಾರಿಗೆ ಮಾಧ್ಯಮ ಮಿತ್ರರಿಗೋಸ್ಕರ ಒಂದು ಕ್ರಿಯೇಟಿವ್ ಪೋಸ್ಟರ್ನ ಅನ್ವೀಲ್ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮ ಇವಾಗ ನಡೆಯಲಿದೆ. ಸೊ ಕ್ರಿಯೇಟಿವ್ ಪೋಸ್ಟರ್ ಅನ್ವೀಲ್ ಆಗಲಿ. ನಿನಗಾಗಿ ಧಾರಾವಾಹಿಯ ಸುಂದರವಾದ ಕ್ರಿಯೇಟಿವ್ ಪೋಸ್ಟರ್ ಇವಾಗಷ್ಟೇ ಬಿಡುಗಡೆಯಾಗಿದೆ. ಹಾಗೆ ನಮ್ಮ ಧಾರಾವಾಹಿಯ ತಾರಾಗಣ ಎಲ್ಲರೂ ಇಲ್ಲೇ ಇದ್ದಾರೆ. ಅವರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋ ಸಮಯ. ಸೊ ನಿನಗಾಗಿ ಧಾರಾವಾಹಿಯ ಕ್ರಿಯೇಟಿವ್ ಪೋಸ್ಟರ್ ಮಾಧ್ಯಮ ಮಿತ್ರರಿಗೋಸ್ಕರ ಸ್ಪೆಷಲ್ ಆಗಿ ಮಾಡಿರುವಂಥ ಪೋಸ್ಟರ್ ಇವಾಗಷ್ಟೇ ಅನ್ವೀಲ್ ಆಗಿದೆ. ಸೊ ಇವಾಗ ನಮ್ಮ ತಾರಾಗಣನ ಮಾತಾಡ್ಸೋಣ. ಮೊದಲನೇದಾಗಿ ವಜ್ರೇಶ್ವರಿ ಅವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೋನಿಯಾ ಪೊನ್ನಮ್ಮ ದೇವಯ್ಯ ಅಂತ. ನಾನು ವಜ್ರೇಶ್ವರಿ ಪಾತ್ರದಲ್ಲಿ ಮೊದಲನೇ ಬಾರಿಗೆ ಈ ಟೀಮ್ನ ಸೇರಿಕೊಂಡು ಈ ಪ್ರಯತ್ನನ ಮಾಡ್ತಾಯಿದ್ದೀನಿ. ನಾನು trained classical dancer and acting ಯಾವಾಗಲೂ ಆಸೆ ಇತ್ತು, ಚಾನ್ಸ್ಗಳಿತ್ತು, ಅವಾಗ ಸರಿಗೆ ಮಾಡಿಕೊಳ್ಳಿಲ್ಲ. ತುಂಬ ವರ್ಷಗಳ ನಂತರ ಈಗ ಈ ಮೊದಲನೇ ಪ್ರಯತ್ನಕ್ಕೆ ಇಳಿದಿದ್ದೀನಿ. I have a great team, very lucky to have this team ಅಂತ ನನಗೆ ಬಹಳ ಸಂತೋಷದಿಂದ, ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಇವರೆಲ್ಲರೂ, ಪೃಥ್ವಿ ಅವರಿರ್ಬೋದು, ದಿವ್ಯಾ ಇರ್ಬೋದು, ಎಲ್ಲರೂ, ಅಶ್ವಿನಿ ಮ್ಯಾಮ್ ಇರ್ಬೋದು, ತುಂಬಾ ಪ್ರೋತ್ಸಾಹ ಮಾಡಿ, ಇಲ್ಲ ನೀನು ಮಾಡಬಹುದು. ವಜ್ರೇಶ್ವರಿ ಈ ಕ್ಯಾರೆಕ್ಟರು ಭಾರಿ ಜೋರು, ನೀವು ನೋಡಿರ್ಬೋದು ಪ್ರೋಮೋಸಲ್ಲಿ. ಸೊ ಅಷ್ಟು ಗತ್ತಲ್ಲಿ ಮಾತಾಡೋ ವಾಯ್ಸ್ ಇರ್ಬೋದು, ಇಲ್ಲ ಅವ್ರ ನಡಿಗೆ ಇರ್ಬೋದು, ಅವ್ರು ನೋಡೋದಿರ್ಬೋದು, everything is very specific. So as a dancer it's easy ಅಂತ ಅಂದ್ಕೊಂಡಿದ್ದೆ, ಆದರೆ ಕಷ್ಟ ಅಂತ ಇವಾಗ I mean ಕಷ್ಟ ಅಂತ ಗೊತ್ತಾಯಿತು. ಬಟ್ I think ನಾವು I am getting a grip over it. So ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗಿರಬೇಕು. ನಿನಗಾಗಿ ನೀವೆಲ್ಲ ನೋಡಿ ನಮ್ಮನ್ನು ಸಂತೈಸಬೇಕು ಅಂತ ನಾನು ಕೇಳ್ಕೊತೀನಿ. ಹೌದು ಸರ್, ಹೌದು. ಅಂದರೆ ನೋಡಿ, ನಾವು ಡಾನ್ಸಲ್ಲಿ ನವರಸ ಮಾಡ್ತೀವಿ, ಬಟ್ ಅದರಲ್ಲಿ ಈ ರೌದ್ರ ರಸ ಅನ್ನೋದು ಇಲ್ಲ ವೀರರಸ ಅನ್ನೋದು ಕಾನ್ಸ್ಟೆಂಟಾಗಿ ಮಾಡಲ್ಲ ನಾವು, ಇಡೀ ಪ್ರೋಗ್ರಾಮ್ನ ಒಂದೇ ರಸದಲ್ಲಿ ಮಾಡಲ್ಲ. ಆದರೆ ವಜ್ರೇಶ್ವರಿ ಈ ಎರಡು ಕಾಂಬಿನೇಷನ್ ಯಾವಾಗಲೂ ಇದೆ. ವೀರ, she is always confident, she is always ಏನಂತಾರೆ, ಅವ್ರು ನಡೆಯೋದಿರಲಿ ಕೂತ್ಕೊಳ್ಳೋದಿರಲಿ ಎಲ್ಲನೂ ಒಂದು ಗತ್ತು. ಸೊ ಮತ್ತು ರೌದ್ರ, ಆ ಕೋಪ ಬರ್ತಾ ಇರುತ್ತೆ ಅವ್ರಿಗೆ ಅವಾಗ ಅವಾಗ. ಸೊ ಇದೆರಡು ಬ್ಯಾಲೆನ್ಸ್ ಮಾಡೋಕ್ಕೆ ಇದೆರಡೇ ರಸದಲ್ಲಿ ಈ ಪಾತ್ರನ ಸ್ವಲ್ಪ ತಗೊಂಬರ್ತಾ ಇದ್ದಾರೆ ಪೃಥ್ವಿ ಸರ್. ಬೇರೆ I mean ಬೇರೆ ಎಲಿಮೆಂಟ್ಸ್, ಇಮೋಷನ್ಸು ಇರುತ್ತೆ, ಬಟ್ ಇದು ಮುಖ್ಯ ಇರುತ್ತೆ. ಕಷ್ಟ, ಆದರೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
Thank you so much ma'am. ಇದೀಗ ಈ ಧಾರಾವಾಹಿಯ ಮೈನ್ ಶೂಟ್ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ, ಎಂಜಾಯ್ ಮಾಡ್ತಿದ್ದೀರಾ ನೀವು?
ಎಂಜಾಯ್ ಮಾಡ್ತಿದ್ದೆ.
ಅಲ್ಲಿ UKG.
UKG. UKG ಇಲ್ಲ, ಇವಾಗ UKG ಮುಗೀತು, next first standard.
Nice, thank you, thank you ಸರಿ.
ಅವರೇ ರಜೆ ಕೊಟ್ಬಿಟ್ಟಿರೋದು.
Thank you ಸಿರಿ. ಇದೀಗ ನಿನಗಾಗಿ ಧಾರಾವಾಹಿಯ ನಿರ್ದೇಶಕರಾದ ಸಂಪೃಥ್ವಿ ಅವರಿಗೆ ಪ್ರಶ್ನೆ. ಸಂಪೃಥ್ವಿ ಅವರೇ, ನಿನಗಾಗಿ ಧಾರಾವಾಹಿ ಒಂದು ವಿಶೇಷವಾದ ಸಬ್ಜೆಕ್ಟ್ ಅನ್ನ ಹೊತ್ತು ಬರ್ತಾ ಇರುವಂತಹ ಒಂದು ಕತೆ. ನಿಮ್ಮ ಈ ಹಿಂದಿನ ಧಾರಾವಾಹಿ, ಈ ಹಿಂದಿನ ಕಥೆಗಳಿಗೂ, ಈ ಹಿಂದಿನ ಪ್ರಾಜೆಕ್ಟ್ಸ್ಗೂ ಹಾಗೂ ನಿನಗಾಗಿ ನೋಡಿದಾಗ ನಿನಗಾಗಿಯಿಂದ ನಮ್ಮ ಆಡಿಯನ್ಸ್ ಹೊಸತಾಗಿ ಏನನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಫಸ್ಟ್ ಆಫ್ ಆಲ್ ಎಲ್ಲರಿಗೂ thank you. ಜೀವನದಲ್ಲಿ ಮೊದಲನೇ ಪ್ರೆಸ್ ಮೀಟ್ ನೋಡ್ತಾ ಇದ್ದೀನಿ. ಸೊ ನರ್ವಸ್ ಅಂತೂ ಇಲ್ಲ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಏನಕ್ಕೆ ಅಂತಂದರೆ ಅಂಥ ಒಂದು ಪ್ರಾಜೆಕ್ಟ್ನ ತೊಗೊಂಬಂದಿದ್ದೀನಿ. ಓಕೆ, ಒಂದು ಪ್ರೌಡಾಗಿ ಹೇಳ್ತೀನಿ, ನಿನಗಾಗಿ ಶೋ ಬಂದ ಮೇಲೆ ತುಂಬಾ ಸ್ಕೋರ್ ಮಾಡುತ್ತೆ ಅಂತ ಅಂದ್ಕೊಂಡು. ಏನಕ್ಕೆ ಅಂತಂದರೆ ನನ್ನ ಸಪೋರ್ಟಿವ್ ಆಗಿ ನಿಂತಿರೋದು Jai Mata combines Ashwini ma'am and ಇಡೀ Colors team, JD sir ಆಗಿರ್ಬೋದು, ಪ್ರಕಾಶ್ ಸರ್ ಆಗಿರ್ಬೋದು, ಪ್ರಶಾಂತ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟಿವ್ ಆಗಿ ನಿಂತು ಸಮೃದ್ಧಿ ನೀವು ಮಾಡಿ, ನಿಮಗೆ ಏನು ಸಪೋರ್ಟ್ ಬೇಕೋ ನಾನು ಕೊಡ್ತೀನಿ ಅಂತಂತ ಹೇಳಿ ಮಾಡಿಸಿದ ಪ್ರಾಜೆಕ್ಟ್ ಇದು. ಸೊ ಒಂದು ಸ್ಟ್ರಾಂಗಾಗಿ ಹೇಳ್ತೀನಿ, ಈ ಪ್ರಾಜೆಕ್ಟು ನಿಜವಾಗ್ಲೂ ಒಂದು ಗೆಲುವನ್ನು ತಂದುಕೊಡುತ್ತೆ ಕಲರ್ಸ್ಗೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನನ್ನ ಟೀಮ್ ಇದೆ ಅಲ್ಲಿ, ನಾಯಕ ಒಂದು ಪಡೆ ಅಂತಂದರೆ ನಾಯಕಿದ ಒಂದು ಪಡೆ. ಸೊ ಒಂದು ಒಂದು ಬಲನೇ ತಂದು ಕೊಡ್ತಾ ಇದ್ದಾರೆ ಶೋಗೆ, ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ಒಂದು ಕನ್ನಡಕ್ಕೆ ಒಂದು ಒಂದು ಒಳ್ಳೆ ವಿಲನ್ನು ಇವ್ರು ಆಗ್ತಾರೆ ಅಂತ ಅಂದ್ಬಿಟ್ಟು ಈ ಸ್ಟೇಜ್ ಮೇಲೆ ಹೇಳ್ತೀನಿ. ನೀವು ಫಸ್ಟ್ ಎಪಿಸೋಡ್ ಬಂದಾಗ ಪ್ರತಿಯೊಬ್ಬರಿಗೂ ಅನ್ಸುತ್ತೆ, ಎಲ್ಲಿಂದ ಕರ್ಕೊಬಂದ್ರು ಈ ವಜ್ರೇಶ್ವರಿ ಅನ್ನೋ ಕ್ಯಾರೆಕ್ಟರ್ನ, ಎಲ್ಲಿಂದ ಹಿಡಿದ್ರು ಅಂತ ಅಂದ್ಬಿಟ್ಟಂತ. ಹಾಗೆ ಮಗು ಕೂಡ ಓಕೆ, ಆಲ್ರೆಡಿ ನೀವು ಎಲ್ಲ ಪ್ರೋಮೋ ಎಲ್ಲ ನೋಡಿದ್ದೀರಾ, ತುಂಬ ಇಷ್ಟಪಟ್ಟಿದ್ದೀರಾ ಮಗುನ. ಹಿಂದೆ ನಾನು ನಮ್ಮನೆ ಯುವರಾಣಿ ಅಂತ ಒಂದು ಒಳ್ಳೆ ಶೋ ಮಾಡಿದೆ. ಓಕೆ, ಅಲ್ಲಿದ್ದಿದ್ದು ಅದು ಬೇರೆ ಕತೆ. ಇಲ್ಲಿ ನಿನಗಾಗಿ ಅನ್ನೋದು ಪ್ರತಿಯೊಂದು ಮನೆಯಲ್ಲೂ ಹೇಗೆ ಅಂತಂದರೆ, ಹಳೆ ಕತೆಗಳಾದರೆ ಒಂದು CEO ಅವನ ಕತೆ, ಒಂದು ಹೀರೋಯಿನ್ನು ಎಲ್ಲ ಒಂದು ಕಡೆ ಹಳ್ಳಿಯಲ್ಲೆಲ್ಲ ಬೆಳೀತಾ ಇರ್ತಾಳೆ, ಈ ಥರದ ಒಂದು ಕತೆ ಹೇಳ್ತಾ ಇದ್ವಿ. ಬಟ್ ಈ ಸಾರಿ ಒಂದು ಹೊಸ ಕತೆ ಹೇಳಕ್ ಹೊರಟಿದ್ದೀವಿ. ಒಂದು ಸಿನಿಮಾ ಹೀರೋಯಿನ್ ಆದರೆ ಆಕೆ ಅವಳ ಲೈಫ್ ಸ್ಟೈಲ್ ಹೇಗಿರುತ್ತೆ, ದಿನ ಅವಳು ನಿಜವಾಗ್ಲೂ ದೇವ್ರ ಕೋಣೆಗೆ ಹೋಗಿ ದೇವ್ರನ್ನ ಬೇಡ್ಕೋತಾಳ, ಓಕೆ, ಅವಳ ಕಷ್ಟ ಅನ್ನೋದೇ ಇರಲ್ವಾ? ಓಕೆ, ಹೀರೋಯಿನ್ ಅಂತಂದ್ರೆ ಚಿನ್ನ ಸ್ಪೂನ್ ಇಟ್ಕೊಂಡೇ ಊಟ ಮಾಡ್ತಾಳ ಅಥವಾ ಅವಳು ಕೈಯಲ್ಲೇ ಊಟ ಮಾಡ್ತಾಳ? ಇದೆಲ್ಲ ಇರುತ್ತೆ ಪ್ರಶ್ನೆಗಳು. ಓಕೆ, ಅವಳ ಲೈಫಲ್ಲಿ ಒಂದು ಒಂದು ಸೂಪರ್ ಸ್ಟಾರ್ ಹೀರೋಯಿನ್ ಲೈಫಲ್ಲಿ ಏನಾಗುತ್ತೆ, ಸೊ ಆ ಥರದ್ದೊಂದು ಕತೆ ಹೇಳಕ್ ಹೊರಟಿದ್ದೀವಿ.
ಇಟ್ಕೊಂಡಿದ್ದೀರಾ ಹೇಗೆ?
ಇಲ್ಲ ಸರ್, ಇದೊಂದು ಕಂಪ್ಲೀಟಾಗಿ ಕಾಲ್ಪನಿಕ ಕಥೆನೇ.
ಕಾಲ್ಪನಿಕ.
ಸೊ ಹೌದು ಹೌದು ಸರ್.
ಯಾಕಂದರೆ ನಿನಗಾಗಿ ಅಂತ ಒಂದು ಸಿನಿಮಾ ಬಂದಿತ್ತು, ನಿನಗಾಗಿ ಅಂತ ಸೀರಿಯಲ್ ಬರ್ತಿದೆ. ಅದಕ್ಕೋಸ್ಕರ ಕಾಂಟ್ರಾಸ್ಟ್ ಏನಾದರೂ ಆ ಥರದ್ದು ಏನಾದರೂ ಸಿನಿಮಾಗೆ ರಿಯಲ್ ಇನ್ಸಿಡೆಂಟ್ ಸಂಬಂಧಪಟ್ಟಿದ್ದು ಏನಾದರೂ ಹೀರೋಯಿನ್ಸ್ಗಳದ್ದು ನೀವೇನಾದ್ರು ನೋಡೋದು ಅಥವಾ ಪ್ರೊಡಕ್ಷನ್ ಹೌಸಲ್ಲಿ ಏನಾದರೂ ಗೊತ್ತಿರುವಂಥದ್ದು ಅವ್ರು ನಿಮ್ಗೆ ಗೈಡ್ ಏನಾದ್ರು ಮಾಡಿದಾರೆ ಅಂತ?
ಇಲ್ಲ, ಇದು ಕಂಪ್ಲೀಟಾಗಿ ಕಾಲ್ಪನಿಕ ಕತೆ. ಓಕೆ, ಒಂದು ಸಿನಿಮಾ ಸೂಪರ್ ಸ್ಟಾರ್ ಹೀರೋಯಿನ್ಗೂ ಆ್ಯಂಡ್ ಒಂದು ಫುಡ್ ಟ್ರಕ್ ಇಟ್ಕೊಂಡಿರುವಂಥ ಒಂದು ನಾಯಕನಿಗೂ ಒಂದು ಸ್ನೇಹ ಆಗಿ ಮುಂದಕ್ಕೆ ಒಂದಷ್ಟು ಆಯಾಮಗಳನ್ನ ಪಡ್ಕೊಂಡು ಹೋಗುತ್ತೆ. ತುಂಬಾ ಒಂದು ಹೊಸ ಪ್ರಯತ್ನ ಮಾಡ್ತಿದ್ವಿ ಅಂತ. ಓಕೆ,
ಈ ಲೇಡಿ ಸೂಪರ್ ಸ್ಟಾರ್ ರಚ್ಚು ಅಂತಿದೆ, ರಚ್ಚುನ ಟೈಟ್ಲೇ ನಿಮ್ಗೆ ಆ್ಯಪ್ಟ್ ಆಗ್ತಿತ್ತ ಅನಿಸ್ತಲ್ವ?
ಹಾಂ, ರಚ್ಚು ಅನ್ನೋ ಟೈಟ್ಲು ಆ್ಯಪ್ಟ್ ಆಗ್ತಿತ್ತು ಅಂತ ನಮಗೂ ಅನ್ನಿಸ್ತು. ಬಟ್ ರಚ್ಚುಲಿ ಒಂದು ಕಿಚ್ಚಿತ್ತು. ಸೊ ಅದು ಸಿನಿಮಾಗೆ ಆ್ಯಕ್ಚುಲಿ ಚೆನ್ನಾಗಾಗುತ್ತೆ.
ಬೇರೆ ಯಾರು ಕಿಚ್ಚಚ್ಚಿಲ್ಲ ತಾನೆ?
ಇಲ್ಲ ಸರ್, ಇಲ್ಲ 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 ಇಲ್ಲ, ಯಾರು ಕಿಚ್ಚಚ್ಚಿಲ್ಲ. ರಚ್ಚು ಅನ್ನೋದು ಆ್ಯಕ್ಚುಲಿ ನಾವು ಅನ್ಕೊಂಡಿದ್ದೆ ಟೈಟ್ಲ್ನ ಆ್ಯಕ್ಚುಲಿ ಅನ್ಕೊಂಡಿದ್ವಿ. ಬಟ್ ನಿನಗಾಗಿ ಸೌಂಡ್ಸ್ ಗುಡ್ ಅಂತ ಅನಿಸ್ತು. ಒಂದು ಟಿವಿಗೆ ನಿನಗಾಗಿ ಒಂದು ಸಾಫ್ಟಾಗಿ ಕೇಳ್ತಿದ್ವಿ ಚೆನ್ನಾಗಿ. ಸೊ ಹಾಗಾಗಿ ನಾವು ನಿನಗಾಗಿ ಹೋದ್ವಿ.
ನಿಮ್ಮ ಜರ್ನಿ ಹೇಳಿ ಸ್ವಲ್ಪ,
Yes sir.
ನಿಮ್ಮ ಬಗ್ಗೆ ಸ್ವಲ್ಪ.
ನನ್ನ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಈ ಹಿಂದೆ ಕಲರ್ಸ್ಗೆ ಮೂರು ಗಂಟು, ಹೂಮಳೆ, ನಮ್ಮನೆ ಯುವರಾಣಿ ಆ್ಯಂಡ್ ಕಲರ್ ಸೂಪರ್ಗೆ ರಾಜಾರಾಣಿ ಅಂತ ಒಂದು 4 ಸೀರಿಯಲ್ ಮಾಡಿದ್ದೀನಿ. ಸೊ ಪ್ರತಿಯೊಂದು ಸೀರಿಯಲ್ಲಲ್ಲೂ ಒಂದು ಹೊಸ ಹೊಸದಾಗಿ ಕಲಿತು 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 ಈ ಮಟ್ಟಕ್ಕೆ ಬಂದಿದ್ದೀನಿ. ನಿನಗಾಗಿ ಅನ್ನೋದು ನನ್ನ ಲೈಫಲ್ಲಿ, ನನ್ನ ಕರಿಯರಲ್ಲಿ ಒಂದು ದೊಡ್ಡ ಪ್ರಾಜೆಕ್ಟ್ ಆಗಿ ನನಗೆ ಸಿಕ್ಕಿದೆ. ಸೊ ಇದನ್ನು ಡೈರೆಕ್ಟ್ ಮಾಡ್ತಿರೋದ್ರಲ್ಲಿ ನಮಗೆ ತುಂಬಾ ಖುಷಿ ಇದೆ.
ಈ ಮೇಗಾ ಸೀರಿಯಲ್ಸ್ ಅಂದರೆ ಸ್ವಲ್ಪ ಈ ಬೋರಿಂಗು ಈ ಅಂತ ಹೇಳ್ತಾರೆ, ಅಂದರೆ ರೆಗ್ಯುಲರ್ ಆಗಿ ಶಾರ್ಟ್ಸ್ಗಳು ಬೈ ಶಾರ್ಟ್ಸ್ ತೋರಿಸಿದೇ ತೋರಿಸ್ತಿರ್ತಾರೆ, ಆಗಲ್ಲ ಅಂತ.
ಹೌದು ಹೌದು.
ನಿಮ್ದು ಹೇಗಿರುತ್ತೆ ಅಂತ?
ಇಲ್ಲ ಸರ್, ನೀವು ಕಂಪ್ಲೀಟಾಗಿ ಸೀರಿಯಲ್ ಪ್ಯಾಟರ್ನ್ ಬಿಟ್ಟು ಒಂದು ಸಿನಿಮಾ ಥರನೇ ಟ್ರೈ ಮಾಡಿದ್ದೀನಿ ನಾನು. ನೀವು ಎಪಿಸೋಡ್ ನೋಡುವಾಗ ಗೊತ್ತಾಗುತ್ತೆ. Thank you sir.
Thank you Samprithvi sir.
Thank you, thank you, thank you sir.
ಇದೀಗ ಮ್ಯಾಮ್, ಈಗಾಗಲೇ ಸಾಕಷ್ಟು ಒಳ್ಳೆಯ ಧಾರಾವಾಹಿಗಳು ನಿಮ್ಮ ಪ್ರೊಡಕ್ಷನ್ ಅಡಿಯಲ್ಲಿ ಮೂಡಿ ಬಂದಿದೆ. ಹಾಗೆ ಇದು ನಿನಗಾಗಿ ಈಗ ಮೂಡಿ ಬರ್ತಾ ಇದೆ. ಈ ಪ್ರಾಜೆಕ್ಟ್ ನಿಮಗೆ ಎಷ್ಟು ಸ್ಪೆಷಲ್?
ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದರೆ ತುಂಬಾನೇ ಸ್ಪೆಷಲ್, ಯಾಕೆಂದ್ರೆ ಇದನ್ನ ನಾನು ಬಾಚ್ಕೊಂಡಿದ್ದೀನಿ ಅಂತಾನೆ ಹೇಳ್ಬೋದು. ಫಸ್ಟ್ ಟೈಮ್ ಈ ಕತೆ ಕೇಳಿದಾಗ JD ಹಾಗೂ ಯಶ ಅಂಡ್ ಮಧುರ ಮೂರ್ ಜನ ಕೂತ್ಕೊಂಡು ನನಗೆ ಕತೆ ಹೇಳಿದಾಗ ನಾನು ಹೇಳಿದೆ, ಈ ಕತೆ ನಮ್ಗೆ ಬೇಕು, ಯಾವ ಕಾರಣಕ್ಕೂ ಇದನ್ನ ಬೇರೆಯವ್ರಿಗೆ ನಾನು ಬಿಟ್ಕೊಡ್ತಾ ಇಲ್ಲ ಅಂತ ಹಠ ಮಾಡಿದೆ. ಪ್ರಶಾಂತ್ ಅವ್ರನ್ನೂ ಕೂಡ ನಾನು ಹಠ ಮಾಡಿ ಈ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ನ ಕಿತ್ಕೊಂಡಿರೋದು ಅವ್ರ ಕೈಯಿಂದ. ಸೊ ಡೆಫಿನೆಟ್ಲಿ ವೆರಿ ಸ್ಪೆಷಲ್. ಅದಕ್ಕೋಸ್ಕರ ಇದನ್ನ ತುಂಬಾ ಸ್ಪೆಷಲ್ ಆಗಿ ಮಾಡಲೇಬೇಕು, ಇದನ್ನ ಯಾವ ಲೆವೆಲ್ಗಾದ್ರೂ ನಾವು ಚೆನ್ನಾಗಿ ಮಾಡಿ ಎಲ್ಲ ಟೀಮ್, ಒಳ್ಳೆ ಟೀಮ್, ಬೆಸ್ಟ್ ಆಫ್ the ಟೀಮ್ನ ಹಾಕಿದೀವಿ. ಆಕ್ಚುಲಿ ಪೃಥ್ವಿ, ಈ ಕತೆ ಕೇಳಿದ ತಕ್ಷಣ ನನ್ನ ತಲೆಗೆ ಬಂದಿದ್ದು ಪೃಥ್ವಿ. ಯಾಕಂದ್ರೆ ಒಂದು ಮಗು ಇದೆ ಅಂದ್ರೆ he's the best person to handle a child and emotions and relationship and romance. So ಎಲ್ಲ ಕಾಂಬಿನೇಷನ್ ಇರೋದ್ರಿಂದ ನನಗೆ ಫಸ್ಟ್ ಬಂದಿದ್ದೆ ಪೃಥ್ವಿ ಅವರು. ಆ್ಯಂಡ್ ನಮ್ಮ ಹತ್ರ ಒಳ್ಳೆ ಟೀಮ್ ಇದೆ. ನಮ್ಮ ಅನಿಲ್ ಅಸೋಸಿಯೇಟ್ ಅವರು ಕೂಡ ಇವ್ರ ಕಾಂಬಿನೇಷನ್ ಆಗುತ್ತೆ. ಹಾಗೂ ಒಳ್ಳೆ ಮ್ಯಾನೇಜರ್ಸ್ ಇದ್ದಾರೆ, ಅನಿಲ್ ಮತ್ತೆ ವಿಠಲ್, ಶ್ರೀನಿವಾಸ್, ಇವರೆಲ್ಲರೂ ಸೇರಿ ಒಂದು ಒಳ್ಳೆ ಗಟ್ಟಿ ಸ್ಟ್ರಾಂಗ್ ಆಗಿರೋ ಟೀಮ್, ವಜ್ರೇಶ್ವರಿ ಥರ ಒಂದು ಸ್ಟ್ರಾಂಗ್ ಟೀಮ್ನ ನಾವು ಇಲ್ಲಿಗೆ ಡಿಪ್ಲಾಯ್ ಮಾಡಿದ್ವಿ. ಹಾಗೆ I would like to thank Prashanth, Sushma, Alok and Kevin. ಇವರೆಲ್ಲರೂ ನಮಗೆ ತುಂಬ ಸ್ಟ್ರಾಂಗ್ ಆಗಿ ನಿಂತು ಎಸ್ ಜಯಮಾತಾ ಈ ಪ್ರಾಜೆಕ್ಟ್ ಮಾಡ್ಬೋದು. ಯಾಕಂದರೆ it's a very special story, ಇದಕ್ಕೊಂದು ಫ್ಲೇವರ್ ಇದೆ. ಆ ಫ್ಲೇವರ್ ತರಬೇಕು ಅಂದರೆ we have to work hard together. So ಹಾಗಾಗಿ ಅವ್ರಿಗೆ ಎಲ್ಲರೂ ನಮ್ಮ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ರು. ಹಾಗಾಗಿ ಅವರೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಚಾಯ್ಸಸ್ ಬಂದಾಗ, when we had to ನಮ್ಮ ಆಡಿಷನ್ಸ್ ಎಲ್ಲ ಮಾಡುವಾಗ, ಹೀರೋ ಅಂತಂದಾಗ ನಾವು ಯಾರ್ದೂ ಆಡಿಷನ್ ಮಾಡಿಲ್ಲ, ಸ್ಟ್ರೇಟ್ ನಮ್ಮ ಹೀರೋನೇ ನಾವು ಚೂಸ್ ಮಾಡ್ಕೊಂಡ್ವಿ. ಸೊ ಅದರಲ್ಲಿ ಏನು ಆಡಿಷನ್ಸೇ ನಡೆದಿಲ್ಲ, straight he was a first choice. And ಮಕ್ಕಳಲ್ಲೂ ನಾವು ಒಂದು 5 ಮಕ್ಕಳು ಆಡಿಷನ್ ಮಾಡಿದ್ವಿ. ಅದರಲ್ಲಿ ಪುಟ್ಟು ಪಾಪುನೇ ನಮಗೆ ಬೆಸ್ಟ್ ಸೂಟಬಲ್ ಅಂತ ಅನ್ನಿಸ್ತು. ಬೇರೆ ಮಕ್ಕಳು ತುಂಬ ಚೆನ್ನಾಗಿ ಆಡಿಷನ್ಸ್ ಮಾಡಿದರು, ಬಟ್ ಈ ಪಾತ್ರಕ್ಕೆ ಈ ಮಗು ತುಂಬ ಚೆನ್ನಾಗಿ ಸೂಟ್ ಆಗ್ತಾಳೆ ಅಂದ್ಬಿಟ್ಟು ಕೃಷ್ಣನ ನಾವು ಚೂಸ್ ಮಾಡ್ಕೊಂಡ್ವಿ. ಆ್ಯಂಡ್ ವಜ್ರೇಶ್ವರಿಗೆ ತುಂಬ ಆಡಿಷನ್ಸ್ ಮಾಡಿದ್ದೀವಿ. ಇನ್ನೇನು when we were about to give up, ಅವಾಗ ಏನೋ ಇವರು ಫೋಟೋ ಬಂತು. ಆ್ಯಂಡ್ ಇವ್ರ ಪರಿಚಯ ನನಗೆ 20 ವರ್ಷದಿಂದ ಇದೆ. 20 ವರ್ಷ ಹಿಂದೆ ಇವರೊಂದು ಡಾನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ದೆ ನಾನು. Back in college days only ನಾವು ಆ್ಯಕ್ಚುಲಿ ಸಿಮಿಲರ್ ಕಾಲೇಜ್ ಆ ಟೈಮಲ್ಲೇ ಇದ್ವಿ. ಸೊ ಇವ್ರ ಪರ್ಫಾರ್ಮೆನ್ಸ್ ಆ್ಯಂಡ್ ನಮಗೆ ಹೆಂಗೋ ರಿಲೇಟಿವ್, ನಾವು ಒಂದೇ ಜಾಗದಿಂದ ಬರ್ತೀವಿ, ಕೊಡಗಿನಿಂದ ಬರ್ತೀವಿ. So we are country cousins. So ಹಾಗಾಗಿ ಎಲ್ಲೋ ಒಂದು ಕನೆಕ್ಷನ್ ಇತ್ತು. ಸೊ ಇವ್ರ ಫೋಟೋ ಬಂದಿದ ತಕ್ಷಣ ಹೇಳಿದೆ, yes, she's the one. ಅದನ್ನು JD ಕಳಿಸ್ದೆ. JD also said, ಇಲ್ಲ ಇಲ್ಲ, ಇವ್ರನ್ನ ಒಂದು ಆಡಿಷನ್ ಮಾಡೋಣ, ನೋಡೋಣ, ಇವ್ರ ಲುಕ್ ತುಂಬ ಚೆನ್ನಾಗಿದೆ, ಒಂದು ಗತ್ತಿದೆ, ಈ ಕ್ಯಾರೆಕ್ಟರ್ನ ಕ್ಯಾರಿ ಮಾಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ಇವ್ರು ಆಡಿಷನ್ ಮಾಡಿದ ತಕ್ಷಣ ಎಲ್ರಿಗೂ ಒಂದು ಓಕೆ, she is the one ಅಂತ ಅನ್ನಿಸ್ತು. ಸೊ ಒಂದು 50 ಆಡಿಷನ್ ಆದಮೇಲೆ she was the one, last last chosen one. And of course ನಮ್ಮ ರಚ್ಚುಲಿ ನಾವು ಒಂದು ಫ್ಲೇವರ್ ಹುಡುಕ್ತಾ ಇದ್ವಿ, ಒಂದು ಇನ್ನಸೆನ್ಸ್ ಬೇಕು. She is of course a super star.
ಆದರೆ ಆ ಆರಗೆನ್ಸ್ ಇರಬಾರ್ದು ಮುಖದ ಮೇಲೆ, ಮುಖದಲ್ಲಿ. So we were looking at one in small innocence ನೋಡ್ತಾ ಇದ್ವಿ. ಆಮೇಲೆ ಒಂದು ಸ್ಮೈಲ್, ಆ ಸ್ಮೈಲಲ್ಲಿ ಕೂಡ ಒಂದು ಆರಗನ್ಸ್ ಇರಬಾರ್ದು ಅಂತ ಹುಡುಕ್ತಾ ಇದ್ವಿ. ಆಮೇಲೆ ಮುಗ್ಧತೆ ಜೊತೆ ಏನು ಹೇಳ್ತಾರೆ, that heroine flavour ಬೇಕು ಅಂತಲೇ ನಾವು ತುಂಬ ಕಷ್ಟಪಟ್ಟು ತುಂಬ ಆಡಿಷನ್ಸ್, ಅದಕ್ಕೂ ನಾವು ತುಂಬ ಆಡಿಷನ್ಸ್ ಮಾಡಿ ಕೊನೆಗೆ we found she is a suitable one ಅಂತ. ಸೊ ಇದ್ರ ಮೇಲೆ ಇವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನೀವೆಲ್ಲ ಫಸ್ಟ್ ಎಪಿಸೋಡ್ ಅಲ್ಲ, 100 ಎಪಿಸೋಡ್ ಅಲ್ಲ, ಥೌಸಂಡ್ಸ್ ಎಪಿಸೋಡ್ ಆದಮೇಲೆ ಇನ್ನೊಂದು ಪ್ರೆಸ್ ಮೀಟ್ ಇಟ್ಕೊಳ್ಳೋಣ. ಆವಾಗ ಇನ್ನೂ ಸ್ವಲ್ಪ ಎಲ್ಲ ನಿಮಗೆ ಮಾಹಿತಿ ಕೊಡ್ಬೋದು. Anything else?
ಒಂದು ಪ್ರೊಡಕ್ಷನ್ ಅವರು ಸಿನಿಮಾ ಮಾಡ್ತಾರೆ. ಸೊ ಈಗ ನೀವು ಹೀರೋ ಕೂಡ ಮಾಡ್ತಾ ಇದ್ದೀರಿ. ಸೀರಿಯಲ್ ಅಂದ್ರೆ ಅದೊಂದು ಜವಾಬ್ದಾರಿ ಇರುತ್ತೆ. ನೀವು ನಿಮಗೆ ಸಿನಿಮಾ ಮಾಡ್ತಾ ಇರ್ಬೇಕು. ಏನಾದ್ರು ಏನಾದ್ರು ಪ್ಲಾನ್ ಮಾಡಿ ಹೀರೋಯಿನ್ ಸಿನಿಮಾ ಹೀರೋಯಿನ್ ಬರ್ತಿದ್ದಾರೆ, ನಿರೀಕ್ಷೆ ಇರುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಸಿನಿಮಾ ನಾಳೆದಿನ ಸಿನಿಮಾ ಮುಗೀತು ಹೋದಾಗ ಕೂಡ ಒಳ್ಳೆ ಬಂದಿದ್ದಾರೆ ಬಿಡೋ ಅಂತ ಬಂದಾಗ ತುಂಬ ವರ್ಷ ಮಾಡೋದು ಆ ಥರದ್ದು ಏನಾದ್ರು ಆಗುತ್ತಾ?
ಓಕೆ. ಇದು ಒಂದು ಕತೆನ ಕತೆಯಾಗಿ ನೋಡ್ಕೊಂಡಿದ್ದೀವಿ. ಸೊ ಈ ಪಾತ್ರ ಕೂಡ ಆ ಪಾತ್ರನ ಪ್ಲೇ ಮಾಡ್ತಾ ಇದ್ದಾರೆ ಅಷ್ಟೇ. ಬಟ್ ಇದು ಇಲ್ಲ, ಅದೆಲ್ಲೂ ಆ ಥರ ಡಿಸ್ಟರ್ಬೆನ್ಸ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಇದು ನಿಜ ಜೀವನದಲ್ಲಿ ನಡೆಯುವಂಥ ಒಂದು ಘಟನೆ ಥರ ಅನಿಸುತ್ತೆ. ಅಂದರೆ ಕೆಲವು ಎಕ್ಸ್ಪೀರಿಯನ್ಸಸ್ ಆಗಿರ್ಬೋದು ಕೆಲವು ಆ್ಯಕ್ಟ್ರೆಸಸ್ಗೆ. ಸೊ ಅವ್ರದ್ದೇ ಒಂದು ಜೀವನ ಇರುತ್ತೆ. ಸೊ I don't think ಅದು ಡಿಸ್ಟರ್ಬ್ ಆಗ್ಬೋದು ನಮ್ಮ ಇಂಡಸ್ಟ್ರಿಗೆ ಅಂತ ಅನ್ಸಲ್ಲ ನನಗೆ. ತುಂಬ ಕಷ್ಟಪಟ್ಟಿದ್ದೀವಿ. ಇಲ್ಲ, ತುಂಬ ಒಳ್ಳೆ ಟೀಮ್ ಆ್ಯಕ್ಚುಲಿ. ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಎಲ್ಲರೂ ಆ್ಯಕ್ಚುಲಿ ಪ್ರತಿಯೊಬ್ಬರು, ಪೃಥ್ವಿ ಅಂತೂ ನಾನು ಮಾಡೇ ಮಾಡ್ತೀನಿ ಮೇಡಮ್, ಒಂದು ಹಠ ಇದೆ ಅವರಲ್ಲಿ. ಸೊ ನಾನು ಏನೇ ಒಂದು ಇಲ್ಲ ಪೃಥ್ವಿ ಇದು ತುಂಬ ಖರ್ಚಾಗುತ್ತೆ ಬೇಡ ಅಂದ್ರೂ ಹೆಂಗೋ ಮಾಡಿ ಕನ್ವಿನ್ಸ್ ಮಾಡ್ತಾರೆ. ಯಾರ ಕೈಲೂ ಆಗಲ್ಲ, ಬಟ್ ಅವ್ರು ಕನ್ವಿನ್ಸ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ತುಂಬ ಎಲ್ಲರೂ ಅವ್ರವ್ರದ್ದೇ ಒಂದು ಇನ್ಸ್ಪಿರೇಷನ್, ಅವ್ರದ್ದೇ ಒಂದೊಂದು ಎಫರ್ಟ್ ಹಾಕಿ ಮಾಡಿದ್ದಾರೆ ಇದರಲ್ಲಿ. ಆ್ಯಂಡ್ ಪ್ರತಿಯೊಬ್ಬರು ಆ್ಯಕ್ಟರ್ ಕೂಡ ಅವ್ರದ್ದೇ ಒಂದು flavour. Actually Prithvi is good at that. ಅವರು ಅವ್ರದ್ದೇ ಒಂದು ಕಲೆನ ಸ್ಕ್ರೀನ್ ಮೇಲೆ ತರೋಕ್ಕೆ ಪ್ರಯತ್ನ ಪಡ್ತಾರೆ. ಸೊ ನಮ್ಮ ಟೀಮ್ ಒಳ್ಳೆ team. I am very happy. And Colors ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ಈ ಒಂದು ಪ್ರಾಜೆಕ್ಟ್ನ ಸಕ್ಸಸ್ಫುಲ್ ಮಾಡೋಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಸಕ್ಸಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. But it's all up to the audience.
ಪ್ರೊಮೋ ನೋಡಿದ್ವಿ,
ಹೌದು ಹೌದು, ಹೆವಿ ಇದೆ, ಹೆವಿ ಇದೆ definitely.
Thank you so much Tashwini ma'am. ಈಗ ಪ್ರಶ್ನೆ ಧಾರಾವಾಹಿಯ ಕಥಾನಾಯಕಿ ದಿವ್ಯ ಉರುಡುಗ ಅವರಿಗೆ. ಈಗಾಗಲೇ ನಾವು ಧಾರಾವಾಹಿಯ ಬಹಳಷ್ಟು ಸುಂದರವಾಗಿ ಮೂಡಿ ಬಂದಿದೆ. ಧಾರಾವಾಹಿಯ ಬಗ್ಗೆ ನೀವೊಂದೆರಡು ಮಾತುಗಳನ್ನ ಹೇಳಿದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ.
ಧಾರಾವಾಹಿ ಬಗ್ಗೆ ಹೇಳಬೇಕಂದ್ರೆ ಏನೇ ಹೇಳೋದಾದರೂ ಒಂಥರ ಮನಸ್ಸಲ್ಲಿ ಒಂದು ಪ್ರೌಡ್ ಫೀಲಿಂಗ್ ಬರ್ತಾಯಿದೆ. ಯಾಕಂದರೆ ಇವಾಗ ನೀವೇ ನೋಡ್ತಾ ಇದ್ದೀರಾ, ಎಷ್ಟು ಸೀರಿಯಲ್ಗೆ ನೀವು ಪ್ರೆಸ್ ಮೀಟಿಗೆ ಹೋಗಿದ್ದೀರಾ ನನಗೆ ಗೊತ್ತಿಲ್ಲ. I think this will be the first. ಅಂದರೆ ನಾವು ಅದ್ರ ಪ್ರತಿಯೊಂದು ವಿಷಯದಲ್ಲೂ ಅಷ್ಟು ಯುನೀಕಾಗಿ ಮಾಡಬೇಕು ಅಂತ ಇಡೀ ಟೀಮ್ ಶ್ರಮಪಟ್ಟು ಮಾಡ್ತಾಯಿದ್ದೀವಿ. ನನ್ನ ಪಾತ್ರದ ಬಗ್ಗೆ ನಾನು ಹೇಳೋದಾದರೆ ಆಲ್ರೆಡಿ ಎಲ್ಲ ಸರ್ ಮ್ಯಾಮ್ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ಬಟ್ ಸ್ಟಿಲ್ ನಾನು ಅದೇ ಪಾತ್ರ ಪ್ಲೇ ಮಾಡ್ತಿರೋದ್ರಿಂದ ರಚ್ಚು ಅನ್ನೋ ಒಂದು ಮುದ್ದಾದ ಹುಡುಗಿ, ಆ ಥರ ರಿಯಲ್ ಲೈಫಲ್ಲಿ ಒಬ್ಬರು ಇರ್ತಾರ ಅಂತ ನನಗೆ ಗೊತ್ತಿಲ್ಲ. ಅಷ್ಟು ಒಂದು ಒಳ್ಳೆ ಮನಸ್ಸಿರೋ ಅಂಥ ಹುಡುಗಿ. ಅವಳಿಗೆ ಸಿಂಪಲ್ ಲಿವಿಂಗ್, ನಾರ್ಮಲಾಗಿ ಬದುಕಬೇಕು, ಈ ಥರ ಹೈಫೈ ಜೀವನ, ಈ ಆಟೋಗ್ರಾಫ್, ಸೆಲ್ಫಿ, ಸ್ಟ್ಯಾಂಡರ್ಡ್ಸ್ ಎಲ್ಲದು ಬಿಟ್ಟು ಸಿಂಪಲಾಗಿ ರೋಡಲ್ಲಿ ನಡ್ಕೊಂಡು ಹೋಗಿ ಒಂದು ಗೋಲ್ಗಪ್ಪ ತಿನ್ನಬೇಕು, ಮನೆಯವರೆಲ್ಲರ ಜೊತೆ ಸೇರಿಕೊಂಡು ಊಟ ಮಾಡಬೇಕು, ಮನೇಲಿ ಯಾರ್ದೋ ಏನೋ ಏನೋ ಕಳೆದು ಹೋದರೆ ಅದನ್ನು ಅವಳೇ ಹುಡ್ಕೊಡ್ಬೇಕು, ರಂಗೋಲಿ ಹಾಕಬೇಕು, ಟ್ರೆಡಿಷ್ನಲ್ ಆಗಿರಬೇಕು, ಈ ಥರ ಒಂದು ಸಿಂಪಲಾಗಿ ಲೈಫ್ ಲೀಡ್ ಮಾಡಬೇಕು ಅಂತ ಕನ್ಸು ಕಾಣ್ತಾ ಇರ್ತಾಳೆ. ವೆರನ್ ಎಲ್ಲ ಜಗತ್ತಲ್ಲಿ ಎಲ್ಲ ನಾರ್ಮಲಾಗಿ ಎಲ್ಲ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಬಟ್ ಇವಳು ನಾನು ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು ಅಂತ ಡ್ರೀಮ್ ಮಾಡ್ತಾ ಇರ್ತಾಳೆ. ಇವಳು ತುಂಬ ಹೈ ಸ್ಟ್ಯಾಂಡರ್ಡ್ಸಲ್ಲಿ ಬದುಕ್ತಾ ಇರ್ತಾಳೆ. ಅವ್ರ ಅಮ್ಮನ ಮಾತೇ ವೇದವಾಕ್ಯ. ಅವ್ರಮ್ಮ ಅಂದರೆ ಅವಳಿಗೆ ದೇವರು, ದೇವ್ರನ್ನ ದೇವರು ಅಂತ ಟ್ರೀಟ್ ಮಾಡ್ತಾಳೋ ಗೊತ್ತಿಲ್ಲ, ಬಟ್ ಅವ್ರ ಅಮ್ಮನ ಮಾತ್ರ ದೇವರು ಅಂತ ಟ್ರೀಟ್ ಮಾಡ್ತಾಳೆ. ಅಮ್ಮ ಹೇಳಿದ್ದನ್ನು ಮೀರಲ್ಲ, ಅಮ್ಮನ ಮಾತೇ ವೇದವಾಕ್ಯ, ಮೇಲಿಂದ ಕೆಳಗೆ ಹಾರು ಅಂದರೂ ಕಣ್ಮುಚ್ಕೊಂಡು ಅಮ್ಮ ಅಂತ ಹಾರ್ಬಿಡ್ತಾಳೆ. ಆ ಥರ ಒಂದು ಹುಡುಗಿ. ಮತ್ತು ಅವಳನ್ನ ಜನ ತುಂಬ ಪ್ರೀತಿಸ್ತಾ ಇರ್ತಾರೆ. ಬಟ್ ಅವಳ ಪರ್ಸ್ನಲ್ ಲೈಫ್, ಅವಳ ಆಸೆಗಳಿಗೆ ಯಾರು, ಅವಳ ಆಸೆಗಳನ್ನ ಯಾರು ಕೇಳ್ತಾ ಇದ್ದಾರೆ ಅಥವಾ ಅದೆಲ್ಲ ನೆರವೇರ್ತಿದೆಯಾ? ಬಟ್ ಅವಳು ಅವ್ರ ಅಮ್ಮನ್ನ ಅವರಮ್ಮ ಅವಳ ಮಗಳು ಲೈಫ್ ಹೆಂಗಿರಬೇಕು ಅಂತ ಅನ್ಕೋತಿದ್ದಾರೆ. ಆ ಥರ ಬದುಕೋದಕ್ಕೋಸ್ಕರ ಅವಳ ಆಸೆಗಳನ್ನ ಅವಳು ಸ್ಯಾಕ್ರಿಫೈಸ್ ಮಾಡ್ತಿದ್ದಾಳ. ಈ ಥರ ತುಂಬ ಸಿಚುಯೇಷನ್ಗಳು ಈ ಸಿನಿಮಾ ಅಂತಲೇ ಬರ್ತಿದೆ. ಯಾಕಂದರೆ ಸಿನಿಮಾ ಥರನೇ ಶೂಟ್ ಮಾಡ್ತಿದ್ದೀವಿ ಈ ಸೀರಿಯಲಲ್ಲಿ ಬರುತ್ತೆ. ಆ್ಯಂಡ್ ತುಂಬ ಖುಷಿ ಏನಕ್ಕೆ ಅಂದರೆ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್, ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಟೀಮ್, ಒಳ್ಳೆ ಡಿರೆಕ್ಟರ್, ಒಳ್ಳೆ ಕೋ ಸ್ಟಾರ್ಸ್, ಇದಕ್ಕಿಂತ ಹೆಚ್ಚು ಇನ್ನೇನು ಬೇಕು ಅನ್ನೋ ಥರ ಒಂದು ಫೀಲಿಂಗ್. ಒಂದು ಕಮ್ಬ್ಯಾಕ್ ಮಾಡಿದ್ರೆ ಈ ಥರ ಕಮ್ಬ್ಯಾಕ್ ಮಾಡಬೇಕು ಅಂತ ಅನಿಸುತ್ತು. ಅದು ಆ ಥರ ಮಾಡ್ತಾಯಿದ್ದೀನಿ ಅಂತ ಭಾರಿ ಪ್ರೌಡಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವು ಎಪಿಸೋಡ್ಸ್ ಎಲ್ಲ ನೋಡ್ರೆ nothing less than a cinema. ನೀವು ಒಂದು ಸಿನಿಮಾನೇ ನೋಡ್ತಾ ಇದ್ದೀನಲ್ಲಪ್ಪ, ಇದು ಯಾರು ಸೀರಿಯಲ್ ಅಂತ ಹೇಳ್ತಾರೆ ಅನ್ನೋ ಥರ ಇರುತ್ತೆ. ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಿದ್ದೀವಿ ಕಷ್ಟಪಟ್ಟು. ಆ್ಯಂಡ್ I'm sure ನೋಡಿದವ್ರಿಗೆಲ್ಲ next episode ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಹೌದು, ಅಂದರೆ ಇವಾಗ ಒಂಥರ ಹಂಗೆ ಸೀರಿಯಲ್ ಅಂತಲೇ ಅನಿಸ್ತಲ್ಲ, ಸಿನಿಮಾ ಮತ್ತು ಸಿನಿಮಾದಲ್ಲೇ ಕಾಲಿಟ್ಟಿದ್ದೀನಿ ಅನ್ನೋ ಥರನೇ ಫೀಲಿಂಗ್. ಬಟ್ ಹೌದು ಸರ್, ಸಿನಿಮಾ ಆ್ಯಂಡ್ ಸೀರಿಯಲ್ ಎರಡರಲ್ಲೂ ಕಾಲಿಟ್ಟಿದ್ದೀನಿ. ಯಾ.
ಫ್ರೀಯಾಗಿ ನಿಮಗೆ ಈ ಪಾತ್ರ
ನನಗೆ ತುಂಬ ಖುಷಿ ಇದೆ, ಯಾಕಂದರೆ ಅವಳು ಇಲ್ಲಿರೋ ತುಂಬ ಜನ ನಟಿಯರನ್ನ ರೆಪ್ರೆಸೆಂಟ್ ಮಾಡ್ತಾಳೆ. ನೋಡೋ ಜಗತ್ತು ಅಂದ್ಕೊಂಡ್ಬಿಡ್ತಾರೆ ಹೀರೋಯಿನ್ ಅಂದರೆ ಓ ಅವ್ರ ಲೈಫ್ ಆರಾಮ್, ಓ ಕೂಲಾಗಿರ್ತಾರೆ, ಓ ಬಿಂದಾಸ್ ಹಾಗೆ ಹಿಂಗೆ ಅಂತ. ಬಟ್ ಎಷ್ಟೊಂದು ಸತಿ ಅದು ಅದೇ ಥರ ಇರಲ್ಲ. ಬಟ್ ರಚನಾ ಪ್ರೌಡ್ಲಿ ಎಲ್ಲ ಹೀರೋಯಿನ್ನ ರೆಪ್ರೆಸೆಂಟ್ ಮಾಡ್ತಾಳೆ, ಖುಷಿಯಿಂದ ರೆಪ್ರೆಸೆಂಟ್ ಮಾಡ್ತಾಳೆ. Thank you.
Thank you Divya ಅವರೇ. ಇದೀಗ ಪ್ರಶ್ನೆ ಧಾರಾವಾಹಿಯ ಕಥಾನಾಯಕ ರಿತ್ವಿಕ್ ಮಠದ್ ಅವರಿಗೆ. ಶಿವರಾಮನಿಂದ ಈಗ ಜೀವ ಆಗಿ ತೆರೆ ಮೇಲೆ ಬರ್ತಿರುವಂತ ರಿತ್ವಿಕ್ ಅವರೇ, ಈ ಹೊಸ ಪಾತ್ರದಿಂದ ಜನರು ನಿಮ್ಮಿಂದ ಏನನ್ನ ಎಕ್ಸ್ಪೆಕ್ಟ್ ಮಾಡಬಹುದು?
ಎಲ್ರಿಗೂ ನಮಸ್ತೆ. ಶಿವರಾಮನಾಗಿ ಸ್ವಲ್ಪ ಮಾಸಲ್ಲಿ ನೋಡಿದ್ರಿ ಆ್ಯಂಡ್ ಎಲ್ಲ ಅಂದರೆ ಎಲ್ಲ ಎಮೋಷನ್ಸ್ ಅವನಲ್ಲಿತ್ತು, ಬಟ್ ಜಾಸ್ತಿ ಮಾಸ್ ಎಲಿಮೆಂಟ್ ಇತ್ತು. ಆ ಮಾಸ್ ಈ ಜೀವನಲ್ಲಿರಲ್ಲ. ತುಂಬ ಸಿಂಪಲ್ ಗೈ, ಅಂದರೆ ಒಂದು ಮಗುವಿನ ತಂದೆ ಇರ್ತಾನೆ. ಸೊ ಅಲ್ಲಿ ನಿಮಗೆ ಜಾಸ್ತಿ ಮಾಸ್ ಸಿಗಲ್ಲ. ಒಂದು ಒಳ್ಳೆ ಫುಡ್ ಟ್ರಕ್ ಇಟ್ಕೊಂಡಿರ್ತಾನೆ. ತುಂಬ ಶುಚಿ ಇವನು, ಎಲ್ರಿಗೂ ಒಳ್ಳೆ ಊಟ ಬಡಿಸ್ಬೇಕು ಅನ್ನೋದೊಂದು ಇವನಿಗೆ ಇಂಟೆನ್ಷನ್ ಇರುತ್ತೆ. ಆ್ಯಂಡ್ ದುಡ್ಡಿನ ಹಿಂದೆ ಹೋಗೋ ಮನುಷ್ಯ ಅಲ್ಲ, ಕಮ್ಮಿ ರೇಟಿಗೂ ಪರವಾಗಿಲ್ಲ, ಒಳ್ಳೆ ಊಟ ಕೊಡ್ತಾ ಇರ್ತಾನೆ. ಇವನ ಜೀವನ ಮೇನ್ ಧ್ಯೇಯ ಏನಂತಂದರೆ ಈ ಮಗುಗೆ ಏನು ಬೇಕು ಅದನ್ನು ನೋಡ್ಕೊಳ್ಳೋದು. ಸೊ ಹಾಗಾಗಿ ಈ ಕ್ಯಾರೆಕ್ಟರ್ ಬಂದು ತುಂಬ ಸಿಂಪಲ್ ಆ್ಯಂಡ್ ಖುಷಿ ಖುಷಿಯಾಗಿರುವಂಥ ಒಂದು ಕ್ಯಾರೆಕ್ಟ್ರು. ಶಿವರಾಮ ಮತ್ತು ಜೀವ ತುಂಬ ಡಿಫ್ರೆನ್ಸ್ ಇದೆ. ಅದನ್ನು ನೀವೆಲ್ಲರೂ ಎಪಿಸೋಡ್ ನೋಡಿದಾಗ ಬಹುಶಃ ನಿಮ್ಗೆಲ್ಲರೂ ಅರ್ಥ ಆಗುತ್ತೆ, ತುಂಬ ಖುಷಿ ಪಡ್ತೀರಾ. ಕಂಪ್ಲೀಟಾಗಿ ಒಂದು ಬರಲ್ಲ ಸರ್ ಆ್ಯಕ್ಚುಲಿ. ಹೌದು ಸರ್, ಕಾಫಿ ಒಂದು ಚೆನ್ನಾಗಿ ಮಾಡ್ತೀನಿ, ಅದು ಬಿಟ್ಟು ಆಹಾರ ಪದಾರ್ಥಗಳು ಅಷ್ಟೊಂದು ಯಾವುದು ಬರಲ್ಲ. ಸೊ ಕಟ್ ಶಾರ್ಟ್ ಇರುತ್ತಲ್ಲ ಸರ್, ಎಲ್ಲ ಕಟ್ ಮಾಡಿಟ್ಟಿರ್ತಾರೆ, ಅದು ಸುಮ್ಮನೆ ಆಗ್ಬಿಡುತ್ತೆ ಸರ್ ಅಲ್ಲಿ. ಫಸ್ಟ್ ಕಾರಣ Colors Kannada, JD sir phone ಮಾಡಿ ಮತ್ತೆ ಈ ಥರ ಮಾಡೋಣ ಅಂತ ಹೇಳಿದ್ರು. ಆ್ಯಂಡ್ ಇನ್ನೊಂದು ಕಾರಣ ಮೇಡಮ್ ಅಂದರೆ ಜೈ ಮಾತಾ ಕಂಬೈನ್ಸ್, ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡಬೇಕು ಅಂತ ಎಲ್ಲರಿಗೂ ಕೂಡ ಆಸೆ ಇರುತ್ತೆ. ಆ್ಯಂಡ್ ನಾವೆಲ್ಲಿ ಕೆಲಸ ಮಾಡಿರ್ತೀವಿ, ಯಾವ ಚಾನಲ್ ಕೆಲಸ ಮಾಡಿರ್ತೀವಿ, ಅವರೇ ಮತ್ತೆ ಕರೆದು ಕೆಲಸ ಕೊಡೋದು ತುಂಬ ಅಪರೂಪ. ನನ್ನ ಪ್ರಕಾರ ಮತ್ತೆ ರೀಲಾಂಚ್ ಮಾಡೋದು ಅಪರೂಪ. ಸೊ ಆ ಥರ ಅವಕಾಶ ಸಿಕ್ಕಾಗ ಯಾಕಿಲ್ಲ ಅಂತ ಹೇಳಿ ಅಂತ ಅನಿಸ್ತು. ಆಮೇಲೆ ಕಥಾ ಅಂದ್ರೆ ಕೇಳಿದಾಗ ತುಂಬ ಥ್ರಿಲ್ ಆಯಿತು. ಮುಂಚೆ ಮಾಡಿದ ಕತೆಗಿಂತೂ ಇದು ತುಂಬ ವಿಭಿನ್ನವಾಗಿದೆ. ಅಂದರೆ ವಿಭಿನ್ನ ಎಲ್ಲರೂ ಹೇಳ್ತೀವಿ, ಇದು ನಿಜವಾಗ್ಲೂ ವಿಭಿನ್ನವಾಗಿದೆ. ಎಲ್ಲರೂ ಹೇಳಿದ್ರು ಸಿನಿಮಾ ಥರ ಇದೆ ಅಂತ. ಸೊ ಆ ಫೀಲ್ ಇದೆ ಸರ್, ಖಂಡಿತವಾಗ್ಲೂ ಆ ಫೀಲ್ ಇದೆ ಇದರಲ್ಲಿ. ಆ್ಯಕ್ಚುಲಿ ತುಂಬ ಖರ್ಚಾಗಿದೆ, ಮೇಡಮ್ಗೆ ಲೆಕ್ಕ ಗೊತ್ತು, ಬಟ್ ನಾನು ನೋಡಿದ್ದೀನಿ. ಖಂಡಿತ ಸಿನಿಮಾ ಮಾಡ್ಬೋದಾಗಿತ್ತು. ನಾನೇ ಎಷ್ಟೋ ಸಲ ಶೂಟ್ ಬಂದಾಗ ಜಿಮ್ ಇರ್ತಾಯಿತ್ತು, ನಾನು ಈ ಸಿನಿಮಾಗೆ ಬಂದ, ನಮ್ಮ ಸೀರಿಯಲ್ಗೆ ಬಂದ ಅಂತ ಒಂದು ಸ್ವಲ್ಪ ಅದು ಆಗಿತ್ತು. ಅದು ನಾನು ಹೇಳ್ದಂಗೆ ನಾನು ನೋಡಿ ನನಗೆ ಗೊತ್ತಾಗಿದೆ ಎಷ್ಟಾಗಿದೆ ಅಂತ. ಲೆಕ್ಕ ಇಲ್ಲಿರುತ್ತೆ. <laughs> Yes sir, thank you.
Thank you Rithvik, thank you Rithvik ಅವರೇ. ಈಗ ಪಾತ್ರ ಪರಿಚಯ ಆಗಲಿ.
ಎಲ್ರಿಗೂ ನಮಸ್ತೆ, ನಾನು ಲೋಕೇಶ್ ಅಂತ. ಫಸ್ಟ್ ಟೈಮ್ ಸೀರಿಯಲ್ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ. ಬೇಸಿಕ್ಲಿ ನಾನು ಸಿನಿಮಾ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೆ. ವಿಠಲ್ ಸರ್ ಈ ಥರ ಒಂದು ಕ್ಯಾರೆಕ್ಟರ್ ಇದ್ದರೆ ಮಾಡ್ತೀವಿ. ಆ್ಯಕ್ಚುಲಿ ಅವರು ಒಂದು ಮನೆ ನೋಡಬೇಕಾಗಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದ್ರು ನನಗೆ. ಲೋಕೇಶ್ ಒಂದು ಮನೆ ಬೇಕು ಅಂತ. ಯಾಕಪ್ಪಾಜಿ ಏನಕ್ಕೆ ಅಂತ ಕೇಳಿದೆ. ಈ ಥರ ಒಂದು ನಿನಗಾಗಿ ಅಂತ ಒಂದು ಸೇಲ್ ಮಾಡ್ತಾಯಿದ್ದೀವಿ, ಅದಕ್ಕೊಂದು ಮನೆ ಬೇಕಾಗಿತ್ತು ಅಂತಂದರು. ಹೌದಾ ಅಂತ ನಾನು ಫೋಟೋಸು ವೀಡಿಯೋಸ್ ಎಲ್ಲ ಕಳಿಸ್ದೆ. ಅದು ಅವ್ರಿಗೆ ಓಕೆ ಆಗಿಲ್ಲ. ಅಲ್ಲಪ್ಪಾಜಿ ಇಷ್ಟೊಂದು ಸಿನಿಮಾ ಮಾಡ್ತಾಯಿದ್ಯಾ, ಸೀರಿಯಲ್ ಮಾಡ್ತಾಯಿದ್ಯಾ, ನಾನು ಒಂದು ಕ್ಯಾರೆಕ್ಟರ್ ಕೊಟ್ಟಿವಲ್ಲ ಅಪ್ಪಾಜಿ ಅಂದೆ. ಆಮೇಲೆ ಒಂದೇ ನಿಮಿಷ ತಡಿ ಡೈರೆಕ್ಟ್ರ್ ಕೇಳ್ತೀನಿ ಅಂದರು. ಆ್ಯಕ್ಚುಲಿ ಡೈರೆಕ್ಟ್ರಿಗೂ ನಮ್ಗೆ ಪರಿಚಯ ಇತ್ತು ಮುಂಚೆನೇ. ಅವ್ರ ಜಿಮ್ಮಲ್ಲಿ ನಾನು ಹೋಗ್ತಾಯಿದ್ದೆ, ಜಿಮ್ ಪಾರ್ಟ್ನರ್ಸ್. ಮತ್ತು ಇನ್ನೊಂದು ದಿನ ಕ್ಯಾಮ್ರಾಮ್ಯಾನು ಸಿಕ್ಕಿದ್ರು, ನೋಡಿ ಹಿಂಗಾಗಿದೆ ಅಂತ. ಆಮೇಲೆ ಯಾವಾಗ ಕೇಳಿದೆ ಅವರು ವಿಠಲ್ ಸರ್ನ, ಏನು ಸರ್ ಈ ಥರ ಒಂದು ಕೊಟ್ಟಿಲ್ಲ, 4 ವರ್ಷದಿಂದ ಹೇಳ್ತಾನೆ ಇದ್ದೀರಾ ಕೊಡ್ತೀನಿ ಅಂತ ಕಾಗೆ ಹರಿಸ್ತಾ ಇದ್ದೀರಾ ಅಂತ. ಆಯ್ತು ಅಪ್ಪಾಜಿ ಒಂದು ಕೆಲಸ ಮಾಡು, ಇಲ್ಲೇ ಬಂದ್ಬಿಡು ಲೊಕೇಶನ್ಗೆ, ನಮ್ಮದು ಮಾಪ್ ಶೂಟ್ ನಡೀತಾ ಇದೆ, ಅಲ್ಲಿ ಬಂದ್ಬಿಡಿ ಅಂದರು. ನಾನು ಡೈರೆಕ್ಟಾಗಿ ಹೋದೆ. ಇವ್ರದ್ದೇ ಶೂಟಿಂಗ್ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ, ನಾನು ಹೋಗಿದ್ದಷ್ಟೇ. ಪೃಥ್ವಿ ಸರ್ ಇದ್ದರು. ಶೂಟ್ ಆಗ್ತೀನಾ ಸರ್ ಅಂತ ಅವ್ರು ಕೇಳಿದ್ರು. ಹಾಕ್ತಾರೆ ಒಂದ್ಸರಿ ಡೈಲಾಗ್ ಕೊಟ್ಟು ನೋಡಿ ಅಂದರು. ಡೈಲಾಗ್ ಕೊಟ್ಟೆ, ಎಲ್ಲ ಮಾಡಿದೆ, ಓಕೆ ಆಯಿತು ಸರ್. ನನ್ನ ಕ್ಯಾರೆಕ್ಟರ್ ಟೈಗರ್ ಅಂತೇಳಿ ನಮ್ಮ ಮೇಡಮ್ನ ಬಾಡಿಗಾರ್ಡಾಗಿ ಮಾಡ್ತಾಯಿದ್ದೀನಿ. ಆದರೆ ಇದುವರೆಗೂ ಕಾಪಾಡಿಲ್ಲ. ಅದೇ ನೋಡೋಣ ಮುಂದಕ್ಕೆ ಡೈರೆಕ್ಟ್ರ್ ಯಾವಾಗ ಕಾಪಾಡೋಕ್ಕೆ ಸೀನ್ ಕೊಡ್ತಾರೋ. ನಾನು ಸೆಟ್ಗೆ ಹೋದಾಗೆಲ್ಲ ಮೇಡಮ್ ಬೈತಾ ಇರ್ತಾರೆ, ಒಂದ್ಸರಿನೂ ಕಾಪಾಡಿಲ್ಲ ಕಾಪಾಡಿಲ್ಲ ಅಂತ. ಸರ್ ದಯವಿಟ್ಟು ಮೇಡಮ್ನ ಕಾಪಾಡೋಕ್ಕೆ ಒಂದು ಸೀನ್ ಕೊಡಿ. ನಮ್ಮ ಮೇಡಮ್ ರೇಗಿಸ್ತಾನೆ ಇರ್ತಾರೆ, ಇದುವರೆಗೂ ಕಾಪಾಡಿಲ್ಲ ಸರ್, ದಯವಿಟ್ಟು ಒಂದು ಸೀನ್ ಕೊಟ್ಬಿಡಿ ಕಾಪಾಡೋದು. ಹಂಗಿದ್ರೆ ಬೇಡ ಬಿಡಿ ಸರ್, ನಾನು ಎಕ್ಸಿಟ್ ಆಗ್ಬಿಡ್ತೀನಿ. ಹೌದು ಸರ್, 100%. ನಾನು ಹೋದಾಗ ಕೇಳಿದೆ ಹಂಗೆ ವಿಠಲ್ ಸರ್ನ, ಏನು ಸರ್ ಹಿಂಗೆ ಖರ್ಚು ಮಾಡ್ತಾ ಇದ್ದೀರಾ ಅಂತ. ಆ್ಯಕ್ಚುಲಿ ನಾವೆಲ್ಲ ಸಿನಿಮಾದಲ್ಲಿ ಶೂಟಿಂಗ್ ಮಾಡಿದ ಪ್ಲೇಸೇ ಮಾಡ್ತಾ ಇದ್ದಾರೆ. ಎಲ್ಲ ರೆಸಾರ್ಟು, ಒಳ್ಳೊಳ್ಳೆ ರೆಸಾರ್ಟು, ಒಳ್ಳೊಳ್ಳೆ ಮನೆಗಳು, ನಾವೆಲ್ಲೆಲ್ಲಿ ಶೂಟಿಂಗ್ ಮಾಡಿದ್ವು ಅಲ್ಲೇ ಮಾಡ್ತಾ ಇದ್ದಾರೆ. ಒಂದೊಂದು ಲೊಕೇಶನ್ನು ಒಂದೊಂದು ಮೋರ್ ದೆನ್ 1.5 ಲಕ್ಷ 2 ಲಕ್ಷ ಇತ್ತು. ನಮ್ಮ ಸಿನಿಮಾ ಮಾಡಿದಾಗ ಇದು ನಾನು ಕೇಳಿದ್ದಕ್ಕೆ ಹೌದು ಚೆನ್ನಾಗಿ ಮಾಡ್ತಾ ಇದೀವಿ ಅಪ್ಪಾಜಿ, ಸಿನಿಮಾ ಅರೇಂಜ್ಗೆ ಮಾಡ್ತಾ ಇದೀವಿ ಅಂತ ಹೇಳಿದ್ರು.
ಹಾಂ ಸರ್, ಬ್ಯಾಂಕಿಂಗ್ ಮಾಡ್ಕೊಳ್ತಾ ಇದ್ದೀವಿ. ಹಗಲು ರಾತ್ರಿ ಅಂದೆ ಒಂದು 36 ಅವರ್ಸಲ್ಲಿ 1 ಗಂಟೆ ನಿದ್ದೆ ಮಾಡಿದ್ದೀವಿ ಸರ್. 35 ಅವರ್ ಕೆಲಸ ಮಾಡಿದ್ದೀವಿ. ಸೊ ಇಷ್ಟು ಟಫಾಗಿ ಹೋಗ್ತಾ ಇದೆ ಲೈಫು ಆ್ಯಂಡ್ ಕೆಲಸ ಕೂಡ ನಡೀತಾ ಇದೆ ಸರ್. ಎಲ್ಲ ಪ್ರತಿಯೊಂದು ಬ್ಯಾಂಕಿಂಗೋಸ್ಕರ ಮಾಡ್ಕೋತಾ ಇದ್ದೀವಿ ಸರ್. ನಾವು 27ಗೆ ಆನ್ ಫ್ಲೋರ್ ಬರೋಷ್ಟರಲ್ಲಿ ಕಂಪ್ಲೀಟಾಗಿ ಒಂದು ಬ್ಯಾಂಕಿಂಗ್ ಎಲ್ಲ ರೆಡಿ ಮಾಡಿ ಇಟ್ಕೋತೀವಿ.
Thank you.
Thank you Tiger ಅವರೇ. ಇನ್ನು ಪತ್ರಿಕಾ ಮಿತ್ರರಿಗೆ ಕೇಳೋಕೆ ಇನ್ನೇನಾದರೂ ಪ್ರಶ್ನೆಗಳು ಉಳಿದಿದ್ರೆ ಕೇಳಬಹುದು. ಆಗ್ತಾನೆ ಇದೆ, ಅದರಷ್ಟೇ ಮುಖ್ಯ ನಿಮ್ಮ ಹಾರೈಕೆ, ಆಶೀರ್ವಾದ ಕೂಡ. ಹಾಗಾಗಿ ಈ ಹೊಸ ಪ್ರಾಜೆಕ್ಟ್ಗೆ ಒಳ್ಳೇದಾಗ್ಲಿ ಅಂತ ಇಡೀ ತಂಡಕ್ಕೆ ವಿಶ್ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಇದ್ದೀವಿ. ಒಂದ್ ನಿಮಿಷ, ಇಲ್ಲಿಗೆ ಇದು ಮುಗ್ದಿಲ್ಲ. ಹಾಗೆ ಈ ಧಾರಾವಾಹಿಯ ಒಂದು ಸ್ಪೆಷಲ್ ಮೆಂಬರ್ ಒಬ್ರಿದ್ದಾರೆ, ಅದನ್ನ ಅವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡಿದ್ರೆ ಪ್ರಾಬಬ್ಲಿ ಸಮಂಜಸ ಅಲ್ಲ ಅನ್ಸುತ್ತೆ. ಸೊ ಅದನ್ನ ನಮ್ಮ ಕಥಾನಾಯಕ ಜೀವ ಅವರೇ ಇಂಟ್ರೊಡ್ಯೂಸ್ ಮಾಡ್ತಾರೆ. ಸೊ ನಾನು ನಿಮಗೆ ಸ್ಟೇಜ್ನ ಬಿಟ್ಕೊಡ್ತಾ ಇದ್ದೀನಿ ಜೀವ ಅವರೇ, ಪ್ಲೀಸ್ ಟೇಕ್ ಓವರ್.
ಸೊ ಇನ್ನೊಬ್ಬರು ಸ್ಪೆಷಲ್ ಗೆಸ್ಟು ಇಲ್ಲಿಲ್ಲ ಅವರು, ನಾವು ಸ್ವಲ್ಪ ಆಚೆ ಹೋಗ್ಬೇಕಾಗತ್ತೆ ಅನ್ಸುತ್ತೆ. Yes sir, yes sir, yeah.